ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಭಾನುವಾರದ ವ್ಲಾಗ್. ಈ ವಿಡಿಯೋದಲ್ಲಿ ನಾನಿವತ್ತು ನಾನು ಏನೇನು ಮಾಡಿದೆ ಅಂತ ಫುಲ್ ನನ್ನ ದಿನಚರಿನ ತೋರಿಸ್ತಿದ್ದೀನಿ ನೋಡಿ. ಇವತ್ತು ಭಾನುವಾರ ಅಲ್ವಾ, ನಮ್ಮ ಮನೆಯವರಿಗೆ ರಜೆ ಇರುತ್ತೆ ಎವ್ರಿ ಸಂಡೇ, ಬಟ್ ಆದರೆ ಈ ಸಂಡೇ ಇಲ್ಲ. ಯಾಕೆ ಅಂತ ಅಂದರೆ ನಮ್ಮದು ನಾಳೆ ಆನಿವರ್ಸರಿ ಇದೆ, ಅದಕ್ಕೆ ಅದರಿಂದ ಅಷ್ಟೇ. ಇವಾಗ ನೋಡಿ, ನಮ್ಮ ಮನೆಯವ್ರಿಗೋಸ್ಕರ ನಾನು ಪುದೀನ ರೈಸ್ ಮಾಡ್ತಿದ್ದೀನಿ. ಪುದೀನ ರೈಸ್ ಮಾಡಾದಮೇಲೆ ಮೊಟ್ಟೆ ಬೇಯಕ್ಕೆ ಹಾಕ್ಬಿಟ್ಟು ಮೊಟ್ಟೆ ಬಿಡಿಸಿಟ್ಬಿಟ್ಟು ಹೋಗ್ತೀನಿ ವಾಕಿಂಗಿಗೆ. ಆಮೇಲೆ ಬಂದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅವರಿಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿಕೊಡ್ತೀನಿ. ಸೊ ಅದರಿಂದ ಹಂಗೆ ಮತ್ತೆ ಇವಾಗ ನಮ್ಮ ಅತ್ತಿಗೆ ಮನೆಗೆ ಹೋಗಬೇಕು, ನನ್ನ ಡ್ರೆಸ್ ಎಲ್ಲ ತೊಗೊಬರೋಕ್ಕೆ, ಅದರಿಂದ ಅಷ್ಟೇ. ಇವಾಗ ನೋಡಿ, ಪುದೀನ ರೈಸ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ದೀನಿ ನಾನು. ನಮ್ಮ ಮಕ್ಕಳೆಲ್ಲ ಮಲಗಿದ್ದಾರೆ ಇನ್ನು. ಇದು ಮಾಡಾದಮೇಲೆ ಹೊರಡ್ತೀನಿ ವಾಕಿಂಗಿಗೆ. ವಾಕಿಂಗಿಗೆ ಹೋಗಿ ಬಂದುಬಿಟ್ಟು ಆಮೇಲೆ ನಂದು ಏನೇನಿದೆ ಇವತ್ತು, ನಾನು ಎಲ್ಲೆಲ್ಲಿ ಹೋಗಿದ್ದೆ, ಸೀರೆ ಎಲ್ಲ ಎಲ್ಲಿ ತಗೊಂಡೆ, ಆ ಥರ ಅದ್ರ ಬಗ್ಗೆ ಎಲ್ಲ ತೋರಿಸ್ತೀನಿ. ಅದರಿಂದ ಇಲ್ಲಿ ನೋಡಿ, ಪುದೀನ ರೈಸ್ ಮಾಡೋಕೆ ನಾನು ತಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಆವಾಗ ನೋಡಿ ಕುಕ್ಕಿಂಗ್ ಚಾನಲಲ್ಲಿ. ಇಲ್ಲಿ ನೋಡಿ, ಇವಾಗ ನಾನು ಕುಕ್ಕರ್ ರೆಡಿ ಮಾಡ್ಕೊತಿದ್ದೀನಿ ತೊಳೆದ್ಬಿಟ್ಟು. ನಾನು ಯಾವುದೇ ಪಾತ್ರೆ ಆದರೂ ಅಷ್ಟೇ ತೊಳೆದಿದ್ದೀರಲ್ಲ ಇವಾಗ ಅಂತ ತೆಗೆದು ಗ್ಯಾಸ್ ಮೇಲೆ ಇಡಲ್ಲ. ನಾನು ವೀಡಿಯೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು. ಮತ್ತು ಇನ್ನೊಂದು ಸಲ ತೊಳೆದ್ಬಿಟ್ಟೆ ನಾನು ಮಾಡೋದು ಯಾವಾಗಲೂ. ಅಲ್ಲಿ ನೋಡಿ, ಮೊಟ್ಟೆ ಬೇಯ್ತಾ ಇದೆ. ಮೊಟ್ಟೆಗೆ ಸ್ವಲ್ಪ ಈರುಳ್ಳಿ ಸಿಪ್ಪೆ ಹಾಕಿದ್ದೆ, ಸೊ ಅದರಿಂದ ಬೇಯ್ತಾ ಇದೆ. ಇವಾಗ ನೋಡಿ, 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಬಿಟ್ಟು ಒಗ್ಗರಣೆ ಹಾಕ್ತೀನಿ. ಅದನ್ನೆಲ್ಲ ಒಗ್ಗರಣೆ ಹಾಕಿ ಬೇಗ ಮಾಡಿಬಿಟ್ಟು ಹೊರಡ್ತೀನಿ. ಇವತ್ತು ಅಷ್ಟೇ, ನಮ್ಮ ಮನೆಯವ್ರಿಗೋಸ್ಕರ ನಾನು ಇನ್ನೇನು ಮಾಡ್ತಿಲ್ಲ. ನಾನ್ ವೆಜ್ ಮಾಡಬೇಕಿತ್ತು ಇವತ್ತು. ನಮ್ಮ ಅತ್ತಿಗೆ ಮನೆಗೆ ಹೋಗ್ತೀನಲ್ಲ, ಅಲ್ಲೇ ಮಾಡ್ತಾರೆ ನಮ್ಮ ಅತ್ತಿಗೆ. ಅದರಿಂದ ಮಾಡಬೇಡ ತೇಜು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವರಿಗೂ ಸೇರಿಸಿ ತಿಂಡಿ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದೀನಿ. ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಮಧ್ಯಾಹ್ನ ಮತ್ತು ಸಂಜೆ ಅವ್ರ ಜೊತೆನೇ ಇದ್ಬಿಟ್ಟು ವಾಪಸ್ ಬರ್ತೀನಿ. ಅದರಿಂದ ಇವಾಗ ನೋಡಿ, ಬೇಗ ಎಲ್ಲ ಮಾಡ್ತಿದ್ದೀನಿ, ಎಲ್ಲ ಒಗ್ಗರಣೆ ಹಾಕ್ತಿದ್ದೀನಿ. ಮಕ್ಕಳೆಲ್ಲ ಮಲಗಿದ್ದಾರೆ ಇನ್ನು, ನಮ್ಮನೆಯವ್ರು ಕೂಡ ಎದ್ದಿಲ್ಲ. ಅವ್ರಿಗೆ 9 ಗಂಟೆಗೆ ಡ್ಯೂಟಿ ಅಲ್ವಾ, ಸೊ ಅದಕ್ಕೆ ಅಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ರೆಡಿ ಆಗಬೇಕು ಹೋಗೋಕ್ಕೆ ನಮ್ಮ ಅತ್ತಿಗೆ ಮನೆಗೆ. ಅದಕ್ಕೆ ಇಲ್ಲಿ ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ನನ್ನ ಹತ್ರ ಇರೋದೆಲ್ಲ ಇದೇ ಥರ ಚಿಕ್ಕ ಚಿಕ್ಕದು ಬೌಲ್ಗಳು. ಅದರಿಂದ ನಾನು ಅದರಿಂದ ತೆಗೆದು ಪಟ್ಟಂತ ಹಾಕ್ಕೊಂಡು ಆ ಥರ ಇದು ಮಾಡ್ಕೋತೀನಿ ಅಷ್ಟೇ. ಇಲ್ಲಿ ನೋಡಿ, ಒಗ್ಗರಣೆ ಹಾಕಿರೋದು ತೋರಿಸ್ತಿದ್ದೀನಿ. ಬಟಾಣಿ ನಾನು ಯಾವಾಗಲೂ ಮನೇಲೇ ನೆನೆಸಿರ್ತೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ಹಾಕಾಯ್ತು ಒಗ್ಗರಣೆ ಎಲ್ಲ. ಇಲ್ಲಿ ನೋಡಿ, ಕಾಣಿಸ್ತಿದೆಯಲ್ಲ, ಈ ಥರ ಕಾಣಿಸ್ತಿದೆ, ಈ ಥರ ಕಾಣಿಸ್ತಿದೆ ನೋಡಿ. ಇವಾಗ ಮೊಟ್ಟೆ ಎಲ್ಲ ಬೆಂದಿತ್ತಲ್ಲ, ಮೊಟ್ಟೆ ಸಿಪ್ಪೆನ ಬಿಡಿಸ್ಬಿಟ್ಟು ಇಟ್ಬಿಟ್ಟು ಹೋಗೋಣ ಅಂತ ಕ್ಲೀನ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮಕ್ಕಳನ್ನ ಹೆಂಗೆ ಮಲಗಿದ್ದಾರೆ ಅಂತ ತೋರಿಸ್ತೀನಿ. ನಾವೇನು ಕೆಳಗಡೆ ಮಲ್ಕೊತೀವಿ ಅಂತ ಅಂದರೆ ನಮ್ಮ ಬೆಡ್ ಮೇಲೆ ನಮ್ಮ 4 ಜನಕ್ಕೂ ಜಾಗ ಸಾಲಲ್ಲ. ಸೊ ಅದರಿಂದ ಇಲ್ಲಿ ನೋಡಿ, ನಾನು ಪುಟ್ಟೇನಹಳ್ಳಿ ಕೆರೆ ಅಂತ ನಮ್ಮ ಮನೆ ಹತ್ರ ನಿಯರ್ ಬೈ ವಾಕಿಂಗ್ ಇದ್ದಿರೋದು, ಅದರಿಂದ ವಾಕಿಂಗ್ ಮಾಡೋಕ್ಕೆ ಬಂದಿದ್ದೀನಿ. ಲೇಕ್ ಎಷ್ಟು ಜೋರಾಗಿ ದೊಡ್ಡದಾಗಿ ಕಾಣಿಸ್ತಿದೆ ನೋಡಿ. ಎಷ್ಟು ಜನ ಬರ್ತಾರೋ ವಾಕಿಂಗ್ ಮಾಡೋಕ್ಕೆ ಇಲ್ಲಿ. ಇಲ್ಲಿ ನೋಡಿ, ನಾನು ವಾಕಿಂಗ್ ಮಾಡಿ ಯಾವ ಥರ ಬೆವರು ಬಂದಿದೆ ನನಗೆ ಅಂತ ತೋರಿಸ್ತಿದ್ದೀನಿ. ಆಮೇಲೆ ಅಲ್ಲಿಂದ ಬಂದಮೇಲೆ ಈ ಥರ ಒಂದು ಲೋಟ ರಾಗಿ ಅಂಬ್ಲಿ, 2 ಮೊಟ್ಟೆ, 2 ಬಾಳೆಹಣ್ಣು ತಿಂತೀನಿ ನಾನು. ಇದೇ ನನ್ನ ದಿನದ ರೊಟೀನ್. ಬೆಳಗ್ಗೆ 8 ಗಂಟೆಗೆಲ್ಲ ಇದನ್ನು ಮಾಡ್ತೀನಿ. ಆಮೇಲೆ ನಮ್ಮ ಮನೆಯವರು, ನಾನು, ನನ್ನ ಮಕ್ಕಳೆಲ್ಲ ಹೊರಟ್ವು ನಮ್ಮ ಅತ್ತಿಗೆ ಮನೆಗೆ. ಆಮೇಲೆ ನಮ್ಮ ಅತ್ತಿಗೆ ಆಲ್ಬಮ್ ಬಂದಿತ್ತು, ಅವರು ಕೂಡ 4 ಮನೆ ಇವಾಗ ಗೃಹಪ್ರವೇಶ ಮಾಡಿದ್ರು. ಅದರಿಂದ ಆಲ್ಬಮ್ ನೋಡು ತೇಜು ಅಂತ ಅಂದ್ರಲ್ಲ, ಅದನ್ನು ನೋಡ್ತಿದ್ದೆ. ನೋಡಿ, ಇವರೇ ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಯಾವ ಥರ ಇದ್ದಾರೆ ಅಂತ. ಇದು ನಮ್ಮ ಅತ್ತಿಗೆ ಫ್ಯಾಮಿಲಿ. ನನ್ನ ಎರಡು ಸೊಸೆ ಅಂದಿರು, ಒಬ್ಬ ಅಳಿಮಯ್ಯ ನನಗೆ. ಇವರು ನಮ್ಮ ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಇಲ್ಲಿರೋರು. ಇದನ್ನೆಲ್ಲ ನೋಡ್ತಾ ಇದ್ವು. ನೋಡಿ, ನಮ್ಮ ಭವಿಷ್ ಮತ್ತು ನನ್ನ ಹಸ್ಬೆಂಡ್ ಯಾವ ಥರ ಕಾಣಿಸ್ತಿದ್ದಾರೆ ಅಂತ. ಅದು ನಾನು ಮತ್ತು ನಮ್ಮ ಅತ್ತಿಗೆ ಹಾಲು ಉಕ್ಕಿಸ್ಬೇಕಾದ್ರೆ. ಚೆನ್ನಾಗಿದೆ. ಅವ್ರ ಮನೆಯೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಗೊತ್ತಾ? ಇವಾಗ ನೆಕ್ಸ್ಟ್ ನಾನು ಏನಾದರೂ ಹೋದರೆ ಲಾಗ್ ಮಾಡ ಹಾಕ್ತೀನಿ ಅದ್ರ ಬಗ್ಗೆನೂ ಕೂಡ. ಇದು ನಾನು ಅವ್ರ ಗುರುಪ್ರವೇಶಕ್ಕೆ ರೆಡಿ ಆಗಿದ್ದಿತ್ತು. ಇದು ದೇವ್ರ ಪೂಜೆ ಮಾಡಿಸಿದ ವಿಡಿಯೋ. ಇದೆಲ್ಲ ನಮ್ಮ ಅಣ್ಣಂದಿರು ಮೂರು ಜನ, ನಮ್ಮ ಅತ್ತಿಗೆದಿರು ಮೂರು ಜನ ಇವರು. ಇವ್ರ ಥರ ಕುಟುಂಬನ ನಾನು ಯಾರೂ ನೋಡಿಲ್ಲ, ಅಷ್ಟು ಅನ್ಯೋನ್ಯವಾಗಿದ್ದಾರೆ ನಮ್ಮ ದೊಡ್ಡಪ್ಪನ ಫ್ಯಾಮಿಲಿ. ನೋಡಿ, ನಮ್ಮನ್ನೆಲ್ಲ ಮಕ್ಳ ಥರ ಎಷ್ಟು ನೀಟಾಗಿ ಇದು ಮಾಡ್ತಾರೆ ಗೊತ್ತಾ, ಭಾವಿಸ್ತಾರೆ ನಮ್ಮನ್ನೆಲ್ಲ. ಇದು ಅವ್ರ ಗುರುಪ್ರವೇಶದ ವಿಡಿಯೋ. ನಮ್ಮ ಅತ್ತಿಗೆ ನಕ್ಕರೆ ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡಿ. ಇದು ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಇದನ್ನೆಲ್ಲ ನೋಡ್ತಾ ಇದ್ವು. ಹಂಗೆ ನೋಡ್ತಾ ನೋಡ್ತಾ ಇವರು ನಮ್ಮ ಅತ್ತೆ ಇಲ್ಲಿ ಬರ್ತಿರೋರು. ಇದನ್ನು ನೋಡ್ತಾ ನೋಡ್ತಾ ನಾವು ಯಾವಾಗ ಮನೆ ಕಟ್ತೀವಿ, ನಮ್ಮದೇ ಬೆಂಗಳೂರಲ್ಲಿ ಸ್ವಂತ ಮನೆ ಅನ್ನಿಸ್ತು. ಇದು ನಮ್ಮ ಫ್ಯಾಮಿಲಿ, ನಮ್ಮ ಅಪ್ಪ ಅಮ್ಮ, ಇದು ನಮ್ಮ ಅತ್ತೆ, ನಾನು, ಇದು ನಮ್ಮ ಅತ್ತಿಗೆ, ನಮ್ಮಣ್ಣ, ಇನ್ನೊಂದಣ್ಣ, ಇದು ನಮ್ಮಮ್ಮ. ಇಷ್ಟೇ. ಇವ್ರು ನೋಡಿ, ಇದು ನಮ್ಮ ಸುಶಾಂತ್, ಇವನು ನಮ್ಮ ಅತ್ತಿಗೆ ಮಗ. ಇವಂದೇ ಫೋಟೋಗಳು, ಇವ್ರದ್ದು ಒಂದು ಫೋಟೋ ಶೂಟ್ ಮಾಡಿಸಿದ್ದಾರೆ, ಅದನ್ನ ನೋಡ್ತಾ ಇದ್ವು. ಎಷ್ಟು ಚಿಕ್ಕ ಮಕ್ಕಳು ಎಷ್ಟು ಬೇಗ ಬೆಳೆದ್ವು ಅನ್ನೋದೇ ನಮಗೆ ನಗು ಬರುತ್ತೆ ಯಾವಾಗಲೂ. ಇಲ್ಲಿ ನೋಡಿ, ನಮ್ಮ ಅತ್ತಿಗೆ ಮನೆಗೆ ಹೋಗಿದ ತಕ್ಷಣ ಯಾವ ಥರ ಅವ್ರ ತಮ್ಮನ ಮಕ್ಕಳನ್ನ ಎತ್ಕೊಂಡು ಮುದ್ದು ಮಾಡ್ತಿದ್ದಾರೆ ಅಂತ. ನಮ್ಮ ಅಣ್ಣನೂ ಅಷ್ಟೇ ಇಷ್ಟ, ನಾವು ಹೋದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನನ್ನ ಮಗ ಕೂಡ ಆಟ ಆಡ್ತಿದ್ದಾನೆ. ನಮ್ಮ ಹಂಸಂದು 26ಗೆ ಬರ್ತಡೇ ಇದೆ. ಸೊ ಅದಕ್ಕೆ ಅತ್ತೆ ನಾನು ಈ ಡ್ರೆಸ್ ತಗೊಂಡೆ ಅಂತ ತೋರಿಸ್ತಿದ್ದಾಳೆ. ಅದಾದಮೇಲೆ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವು. ಅಲ್ಲಿ ಹೋಮ ಇತ್ತು ಇವತ್ತು. ಸೊ ಅದರಿಂದ ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ಅಂತ ಕೇಳ್ಕೊಂಡು ಬಂದ್ವು. ಇಲ್ಲಿ ನೋಡಿ ಯಾವ ಥರ ಇದೆ ದೇವಸ್ಥಾನ ಅಂತ ತೋರಿಸ್ತಿದ್ದೀನಲ್ಲ, ಈ ಥರ ಅಷ್ಟಲಕ್ಷ್ಮಿಯವ್ರನ್ನೆಲ್ಲ ಪೂಜೆ ಮಾಡಿದ್ದಾರೆ. ಈ ದೇವರಿಗೆ ನಾವೇನು ಬೇಡ್ಕೊಂತೀವಿ ಅದಾಗುತ್ತೆ. ಇದು ನಮ್ಮ ಕಡೆ ಎಲ್ಲ ಜಾಸ್ತಿ ಗೊತ್ತಿಲ್ಲ, ಹಾಸನ ಸೈಡು ಆ ಥರ ಎಲ್ಲ ಗೊತ್ತಿಲ್ಲ. ಇದು ಬೆಂಗಳೂರಲ್ಲಿ ಜಾಸ್ತಿ ಮುನೇಶ್ವರ ಅಂತ ಮಾಡ್ತಾರೆ. ಅದರಿಂದ ನನಗೂ ಅಷ್ಟು ಗೊತ್ತಿಲ್ಲ, ಮದುವೆ ಆದಮೇಲೆ ಗೊತ್ತಾಗಿದ್ದು ಮುನೇಶ್ವರ ದೇವ್ರಂತಿದೆ ಅಂತ. ಅಲ್ಲಿವರೆಗೆ ಗೊತ್ತಿರಲಿಲ್ಲ. ಈ ದೇವ್ರ ಹತ್ರ ಏನು ಬೇಡ್ಕೊಂಡ್ರೂ ಆಗುತ್ತಂತೆ. ಇಲ್ಲಿ ನೋಡಿ ಎಷ್ಟು ದೊಡ್ಡ ವಿಗ್ರಹ ಇದೆ ಅಂತ ತೋರಿಸ್ತಿದ್ದೀನಿ ಇಲ್ಲಿ. ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಹಂಗೆ ಕುತ್ಕೊಂಡು ನಮ್ಮ ದೊಡ್ಡಮ್ಮಂಗೆ ಆಯ್ ಮಾಡು ದೊಡ್ಡಮ್ಮ ಅಂತ ಹೇಳ್ತಿದ್ದೆ. ನಮ್ಮ ದೊಡ್ಡಮ್ಮ ಬಂತು, ನಮ್ಮ ದೊಡ್ಡಪ್ಪನೂ ಬಂತು. ಇಲ್ಲಿ ನೋಡಿ ಎಲ್ಲರೂ ಆಯ್ ಮಾಡ್ತಿದ್ದಾರೆ. ನಾವಿಷ್ಟೇ ಜನ ಹೋಗಿದ್ದಿದ್ದು, ಅವ್ರು ಯಾರೂ ಬಂದಿರಲಿಲ್ಲ. ಆಮೇಲೆ ಊಟ ಕೊಟ್ಟರು, ಅಲ್ಲೇ ಪ್ರಸಾದ ತಿಂದ್ಬಿಟ್ಟು ಬಂದ್ವು. ಆಮೇಲೆ ನಮ್ಮ ಅಕ್ಕ ಬಂದರು. ಅವರು ಬಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಎಲ್ಲರೂ ಇದ್ವಲ್ಲ, ಸೊ ಅದರಿಂದ ಕಲ್ಲಂಗಡಿ ಹಣ್ಣು ಕೊಟ್ಟರು. ನನ್ನ ಮಗ ನೋಡಿ ಹೆಂಗೆ ತಿಂತಿದ್ದಾನೆ. ಅವರಿಗೆ ಹಣ್ಣುಗಳು ಅಂತ ಅಂದರೆ ಇಷ್ಟ. ಇದು ನೋಡಿ, ನಾನು ನನ್ನ ಆ್ಯನಿವರ್ಸರಿಗೆ ಸೀರೆಗಳು ತಗೊಂಡೆ. ಅದರಿಂದ ಇದು ನಮ್ಮ ಅತ್ತಿಗೆ ತಗೊಂಡಿದ್ದ ಸೀರೆ. ಅವ್ರ ಥರನೇ ನಾನು ಇನ್ನೊಂದು ತಗೊಂಡೆ, ಇನ್ನೊಂದು ಕಲರು, ಬೇರೆ ಕಲರು. ಅದು ನಾಳೆ ನನ್ನ ವೀಡಿಯೋದಲ್ಲಿ ನೋಡ್ತಿರಲ್ಲ, ಅವಾಗ ನೋಡಿ. ಇದು ಚೆನ್ನಾಗಿದೆಯಾ ಸೀರೆ, ಎಷ್ಟು ಕೊಡ್ಬೋದು ಅಂತ ನನಗೆ ಕಮೆಂಟ್ ಹಾಕಿ. ಇದು ನೋಡಿ, ಇದು ಪಲ್ಲು ಮತ್ತು ಈ ಸೀರೆ ಚೆನ್ನಾಗಿ ಬಂದಿದೆ, ನಮಗಿಷ್ಟ ಆಯಿತು. ನಾವು ಎಷ್ಟು ಅಮೌಂಟ್ ಕೊಟ್ಟಿರ್ಬೋದು ಅಂತ ನೀವು ಹೇಳಿ. ಇದು ಬ್ಲೌಸು ನೋಡಿ, ಬ್ಲೌಸ್ ಪೀಸ್ ಇದು ಯಾವ ಥರ ಬಂದಿದೆ ಅಂತ ಚೆನ್ನಾಗಿ ಕಾಣಿಸ್ತಿದೆ. ಇದು ನಾನು ತಗೊಂಡಿದ್ದ ಸೀರೆ ನಮ್ಮ ಆ್ಯನಿವರ್ಸರಿಗೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತಿಗೆ ಸೆಲೆಕ್ಟ್ ಮಾಡಿಕೊಟ್ಟಿದ್ದು. ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ನೋಡ್ತಿದ್ರು ಅವರು. ಒಂದ್ಸಲ ಹಂಗೆ ನನಗೂ ತೋರಿಸ್ತಿದ್ರು. ಮತ್ತು ಅವ್ರು ನನಗೆ ಹೊಲ್ಕೊಡ್ಬೇಕಿತ್ತು ಅಂಚನ, ಅದರಿಂದ ನಾಳೆ ಹಾಕ್ಕೊಳಕ್ಕೆ ಯಾವುದಾದ್ರೂ ಹಾಕೋ ತೇಜು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಇಲ್ಲಿ ನೋಡಿ, ಇದು ಬ್ಲೌಸು, ಅದು ಪಲ್ಲು ಫಸ್ಟ್ ತೋರಿಸಿದ್ನಲ್ಲ ಅದು, ಇದು ಬ್ಲೌಸು ಈ ಥರ ಬಂದಿದೆ ವರ್ಕು. ಆಮೇಲೆ ಸೊಪ್ಪು ಬಂದಿತ್ತು ನಮ್ಮ ಅತ್ತಿಗೆ ಮನೆ ಹತ್ರ, ಹಂಗೆ ನಾಳೆ ಸೊಪ್ಪಿನ ಸಾರು ಮಾಡೋಕ್ಕೆ ಅಂತ ತಗೊಂಡೆ ಸೊಪ್ಪನ್ನ. ಅಷ್ಟೇ. ಇಲ್ಲಿ ನೋಡಿ ನಮ್ಮ ಅತ್ತಿಗೆ ಹಂಚು ಹೊಲ್ಕೊಡ್ತಿದ್ದಾರೆ, ನಗ್ತಿದ್ದಾರೆ, ತೇಜು ಈ ಥರ ಮಾಡ್ತಿದ್ಯಲ್ಲ ತೇಜು, ಹಳೆ ಮನೇಲಿರೋದು ನಾವು ಅಂತ. ಯಾವ ಮನೇಲಿದ್ದರೆ ಏನೋ ನೆಮ್ಮದಿಯಾಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ. ಸ್ಟೇಟಸ್ ಯಾವತ್ತಾದರೂ ಚೇಂಜ್ ಆಗ್ಬೋದು ಅನ್ನೋ ನಂಬಿಕೆ ನಮಗಿದೆ. ಆದರೂ ನಮ್ಮ ಅತ್ತಿಗೆ ಅವ್ರೇನು ಕಮ್ಮಿ ಇಲ್ಲ ಬಿಡಿ, ಚೆನ್ನಾಗಿದೆ ಮನೆಗಳು. 4 ಮನೆಗಳಿದೆ ಬೆಂಗಳೂರಲ್ಲಿ, 4 ಮನೆ ಇರೋದು ಕಮ್ಮಿನ, 8 ಮನೆ ಇದೆ ಟೋಟಲ್ ಅವ್ರದ್ದು. ಇಲ್ಲಿ ನೋಡಿ, ಆಮೇಲೆ ನಮ್ಮ ಆ್ಯನಿವರ್ಸರಿಗೆ ನಮ್ಮ ಮಕ್ಕಳಿಗೆ ಮತ್ತು ನನಗೆ ಅಂತ ಡ್ರೆಸ್ ತೆಕ್ಕೊಡೋಕೆ ನಮ್ಮ ಮನೆಯವ್ರು ಕರ್ಕೊಬಂದರು ಇಲ್ಲಿಗೆ. ಆಮೇಲೆ ಇಲ್ಲೆಲ್ಲ ನೋಡಿಬಿಟ್ಟು ನಮ್ಗೆ ಏನೇನು ಬೇಕು ಅದನ್ನೆಲ್ಲ ತಗೊಂಡು, ನನ್ನ ಮಕ್ಕಳಿಗೆಲ್ಲ ಟಾಯ್ ಅದನ್ನೆಲ್ಲ ತಗೊಂಡು ಹೊರಟ್ವು. ಆಮೇಲೆ ಮಗುಗೆ ಡೈಲಿ ಯೂಸ್ಗೆ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಬಂದಿದೆ ಅಂತ ಅಂದಿದ್ದಕ್ಕೆ ಮತ್ತೆ ಹೋದ್ವು. ಆಮೇಲೆ ಬೇರೆ ಕಡೆ ಹೋಗಿ ತಗೊಂಡು ನಮ್ಮ ಮನೆಯವ್ರು ಇಲ್ಲಿ ಬಿಲ್ ಹಾಕಿಸ್ತಿದ್ದಾರೆ ನೋಡಿ. ಬಿಲ್ಲೆಲ್ಲ ಹಾಕ್ಸಾದ್ಮೇಲೆ ಬಂದ್ವು. ನಾಳೆ ನಮ್ಮದು ಆ್ಯನಿವರ್ಸರಿ ಇರೋದ್ರಿಂದ ಒಂದು ವೀಡಿಯೋನ ಎಡಿಟ್ ಮಾಡ್ಕೊತಿದ್ದೆ ನಾನು. ಆಮೇಲೆ ಎಡಿಟ್ ಎಲ್ಲ ಮಾಡ್ಕೊಂಡಾದಮೇಲೆ ನಮ್ಮದು ಆ್ಯನಿವರ್ಸರಿಗೆ ವೀಡಿಯೋಗಳು ಎಡಿಟ್ ಮಾಡೋದು ಅನ್ನೋದಕ್ಕಿಂತ ನಮ್ಮ ಮದುವೆ ಆಗಿದ್ದ ವೀಡಿಯೋ ನೋಡೋದೇ ನಮ್ಗೆ ತುಂಬ ಇಷ್ಟ. ಸೊ ಅದರಿಂದ ಅದನ್ನೇ ಹಾಕಿದ್ದೀನಿ, ನೀವು ಕೂಡ ನೋಡಲಿ ಅಂತ. ಆಮೇಲೆ ನಾನು ನನ್ನ ಮಗ ಇಬ್ಬರು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ನಮ್ಮ ದಿನಾನ ಮುಗಿಸಿದ್ವು. Thank you for watching. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ತ್ರಿವೇಣಿ ಕನ್ನಡ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಕೊನೆಯವರೆಗೆ ವೀಡಿಯೋ ನೋಡಿ. ಎಲ್ಲರಿಗೂ thank you, thank you so much. Bye bye.